ದುಡ್ಡು ಅಂತ ಬಂದಾಗ, ಲೆಕ್ಕಾಚಾರ ಅಂತ ಬಂದಾಗ ಈ ಕಂಜೂಸ್ತನ ಮಾಡಬೇಕಾಗತ್ತೆ. ಯಾರಾದರೂ ಒಬ್ಬರು, ಗಂಡ ಇರ್ಬೋದು ಅಥವಾ ಹೆಂಡತಿ ಇರ್ಬೋದು. ನಿಮ್ಮಿಬ್ಬರಲ್ಲಿ ಯಾರು ಕಂಜೂಸ್?
ನಾನು ಅನಾವಶ್ಯಕವಾಗಿ ಏನೂ ಕೊಳ್ಳೋದಿಲ್ಲ, ಅನಾವಶ್ಯಕವಾಗಿ ಮನೇಲಿ ಸಾಮಾನ್ಯ ಜಾಸ್ತಿ ಮಾಡೋದಿಲ್ಲ. ನಾರಾಯಣಮೂರ್ತಿಯವರು.
ನಾರಾಯಣ ಮೂರ್ತಿಯವ್ರನ್ನ ನೀವು ಒಂದು ಸಾರಿ ಸಾಲ ಕೇಳಿದ್ರಂತೆ. ಅದು ನಮ್ಮ ರಾಜ್ಯದಲ್ಲಿರುವಂಥ ಈ ದೇವದಾಸಿ ಮಹಿಳೆಯರಿಗೆ ಏನಾದರೂ ಒಂದು ಅನುಕೂಲ ಮಾಡಬೇಕು ಅಂತೇಳಿ.
ಹೌದು ಹೌದು ಹೌದು, ಸಾಲ ಅಲ್ಲ, ಸಾಲ ಅಲ್ಲ.
ಏನದು? ಹಾಂ,
ನಾನು ನಾರಾಯಣಮೂರ್ತಿಗೆ, ನಾನು ದೇವದಾಸಿಯರಿಗೆ ಬ್ಯಾಂಕ್ ಗ್ಯಾರಂಟಿ ನಿಲ್ಲಬೇಕಿತ್ತು 3 ಕೋಟಿ ರೂಪಾಯಿಗೆ. ನಾನು ಯಾವುದೇ ಒಂದು ಹಣದ ವಿಚಾರದಲ್ಲಿ ನಾನಾಗಲಿ ನಾರಾಯಣಮೂರ್ತಿ ಆಗಲಿ
ITಯಲ್ಲಿ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾರೆ, ಆದರೆ ಫ್ಯಾಮಿಲಿಯಲ್ಲಿ ನೆಮ್ಮದಿ ಕಳ್ಕೊತಾ ಇದ್ದಾರೆ ಅನ್ನೋ ಮಾತಿದೆ, ಒಪ್ತೀರಾ?
ಲಕ್ಷ ಕೋಟಿಗಳಿದ್ರೂ ನಾವೇನು ನೆಮ್ಮದಿ ಕಳ್ಕೊಂಡಿಲ್ವಲ್ಲ. The way you look at it, ದುಡ್ಡು ಗಳಿಸಿದ ತಕ್ಷಣ ನೆಮ್ಮದಿ ಕಳ್ಕೊಬೇಕು ಅಂತ ಎಲ್ಲಿಯೂ ಬರೆದಿಟ್ಟಿಲ್ಲ. ದುಡ್ಡು ಅನ್ನೋದು ಹೇಗಿರುತ್ತೆ ಅಂದರೆ ನೀವು
ಈ 10,000 ರೂಪಾಯಿ ಬಂಡವಾಳ ಹಾಕಿ ನೀವು infosys ಸ್ಟಾರ್ಟ್ ಮಾಡಿದಂಥ ಸಂದರ್ಭ, ಯಾಕಂದರೆ 10,000 ಅಂದರೆ ಇವತ್ತು ಏನೂ ಅಲ್ಲ, ಬಟ್ ಅವತ್ತಿನ ಕಾಲದಲ್ಲಿ 10,000 ದೊಡ್ಡ ಅಮೌಂಟೇನೆ. ಇದನ್ನು ಹೇಗೆ ನೀವು ಜಮಾಯಿಸಿದ್ರಿ, ಹೇಗೆ ಈ ಒಂದು ವಿಚಾರ ಬಂತು?
ಅಂದರೆ ನಂದು ಮದುವೆದಾಗ ನಮ್ಮ ತಾಯಿ ಹೇಳಿದರು, ನಾನು ಕೆಲಸದಲ್ಲಿದ್ದೆ, ನಾರಾಯಣಮೂರ್ತಿನಿದ್ದರು, ಸ್ವಲ್ಪ ಹಣನ ನೀನು ನಿನ್ನ ಗಂಡನಿಗೆ ಅವ್ರಿಗೆ ಗೊತ್ತಿಲ್ಲದೇ ತೆಗಿಬೇಕು. ಯಾಕಂದರೆ ಗಂಡಸರ ಸ್ವಭಾವ ನಾರ್ಮಲಿ ಇಷ್ಟು ದುಡ್ಡಿದೆ ಖರ್ಚು ಮಾಡಿಬಿಡೋಣ ಹಾಗೆ ಸಾಮಾನ್ಯವಾಗಿ ಯೋಚನೆ ಮಾಡ್ತಾರೆ. ಕೆಲವೊಬ್ಬರು ಗಂಡಸರು ಮಾತ್ರ ಇಲ್ಲ ಇಲ್ಲ ಸ್ವಲ್ಪ ತೆಗೆದಿಡೋಣ ಅಂತಾರೆ ಸಾಮಾನ್ಯವಾಗಿ. ಮತ್ತು ನಾವು ಇಬ್ಬರು ಅವಾಗ ಹೆಂಗಿದ್ವಿ, ಯುವಕರಿದ್ರಿ, ಅದಕ್ಕೆ ಯೌವನದಲ್ಲಿ ನಿಮಗೆ ಖರ್ಚು ಮಾಡಬೇಕು ಅನ್ಸೋದು ಸಹಜ. ಅದು ಸ್ವಲ್ಪ ದುಡ್ಡು ನೀನು ಯಾವಾಗಲೂ ತೆಗೆದಿಟ್ಕೋಬೇಕು. ಈ ದುಡ್ಡು ಎದಕ್ಕೆ ಉಪಯೋಗಿಸ್ಕೋಬೇಕು ಅಂದರೆ ಜೀವನದಲ್ಲಿ ಅನಿರೀಕ್ಷಿತವಾದ ಕಷ್ಟ ಬಂದಾಗ ಉಪಯೋಗಿಸ್ಬೇಕು, ಇಲ್ಲ ಜೀವನದಲ್ಲಿ ದೊಡ್ಡ ನಿರ್ಣಯ ತೊಗೋಬೇಕಾದ್ರೆ ಉಪಯೋಗಿಸ್ಕೋಬೇಕು. ಇದನ್ನು ಸೀರೆಗೆ ಚಿನ್ನಕ್ಕೆ ಅದಕ್ಕೂ ಉಪಯೋಗಿಸ್ಕೋಬಾರ್ದು ಅಂತ. ಆ ಥರ ನಾನು 100, 200, 500, 250 ಹೀಗೆ ನನ್ನ ಸಂಬಳದಲ್ಲಿ ಅವ್ರ ಸಂಬಳದಲ್ಲಿ ಸ್ವಲ್ಪ ಸ್ವಲ್ಪ ದುಡ್ಡು ತೆಗೆದು ಒಂದು ಡಬ್ಬದಲ್ಲಿ ಹಾಕಿಟ್ಟಿರ್ತಿದ್ದೆ. ನಾರಾಯಣಮೂರ್ತಿ infosys ಮಾಡ್ತೀನಿ ಅಂದಾಗ ನನ್ನ ಹತ್ರ 10,250 ರೂಪಾಯಿ ಇತ್ತು. 10,000 ಅವರಿಗೆ ಕೊಟ್ಟು 250 ರೂಪಾಯಿ ಮತ್ತೆ ನಾನು ತೆಗೆದಿಟ್ಕೊಂಡೆ.
ಸೊ ನೀವು ಅವತ್ತು infosys ಸ್ಟಾರ್ಟ್ ಮಾಡಿದಂಥ ಸಂದರ್ಭದಲ್ಲಿ ನೀವು, ನಾರಾಯಣಮೂರ್ತಿಯವರು ಮತ್ತು ಇನ್ನಿತರ ನಿಮ್ಮ ಸ್ನೇಹಿತರೆಲ್ಲ ಕೂಡಿ ಮಾಡಿದಾಗ ಮುಂದೊಂದು ದಿನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಷ್ಟೊಂದು ನಾವು ಲಾಭ ಗಳಿಸ್ತೀವಿ, ಇಷ್ಟೊಂದು ಹೆಸರನ್ನು ಗಳಿಸ್ತೀವಿ ಅಂತ ಏನಾದರೂ ಅಂದ್ಕೊಂಡಿದ್ರೆ?
ಖಂಡಿತ ಇಲ್ಲ, ನಾನಂತೂ ಏನೂ ಅಂದ್ಕೊಂಡಿಲ್ಲ. ನನ್ನ ಪತಿ ನಾರಾಯಣಮೂರ್ತಿಯವರು ಯಾವುದೋ ಒಂದು ಹೊಸ ಅಡ್ವೆಂಚರ್, ಸಾಹಸದ ಕೃತ್ಯವನ್ನು ಮಾಡಬೇಕು ಅಂತಾರೆ. ಅದು ಸಾಫ್ಟ್ವೇರ್ ಕಂಪನಿ ಇದೆ, ಅವ್ರ ಮನಸ್ಸಲ್ಲಿ ತುಂಬ ವರ್ಷದಿಂದ ಇದಿದೆ. ಆದ್ದರಿಂದ ಅವ್ರಿಗೆ ನಾನು ಸಹಾಯ ಮಾಡಬೇಕು. ಅದು ನೋಡೋಣ, ಒಂದು 3-4 ವರ್ಷ ಮಾಡಿ ಚೆನ್ನಾಗಾದರೆ ಸಂತೋಷ, ಆಗಲಿಲ್ಲ ನಾವು ಕೆಲಸಕ್ಕೆ ಹೋಗ್ತೀವಿ ಇಷ್ಟೇ ಅಂದ್ಕೊಂಡಿದ್ದೆ. ನಂದು ಜೀವನದಲ್ಲಿ ಆ ಥರ ಭಾಳ ನಾನು ಆಸೆ ದುಡ್ಡಿನ ಬಗ್ಗೆ, ಪೊಸಿಷನ್ ಬಗ್ಗೆ ನಾನು ಯಾವತ್ತೂ ಇಟ್ಕೊಳ್ಳೋದಿಲ್ಲ, ಇಟ್ಕೊಂಡಿಲ್ಲ, ಈಗಲೂ ಇಟ್ಕೊಳ್ಳೋದಿಲ್ಲ, ಯಾವತ್ತೂ ಇಟ್ಕೊಂಡಿಲ್ಲ.
ದುಡ್ಡು ಅಂತ ಬಂದಾಗ, ಲೆಕ್ಕಾಚಾರ ಅಂತ ಬಂದಾಗ ಈ ಕಂಜೂಸ್ತನ ಮಾಡಬೇಕಾಗತ್ತೆ. ಯಾರಾದರೂ ಒಬ್ಬರು, ಗಂಡ ಇರ್ಬೋದು ಅಥವಾ ಹೆಂಡತಿ ಇರ್ಬೋದು. ನಿಮ್ಮಿಬ್ಬರಲ್ಲಿ ಯಾರು ಕಂಜೂಸ್?
ನಾನು ನನಗೆ ಅನಾವಶ್ಯಕವಾಗಿ ಏನೂ ಕೊಳ್ಳೋದಿಲ್ಲ, ಅನಾವಶ್ಯಕವಾಗಿ ಮನೇಲಿ ಸಾಮಾನ್ಯ ಜಾಸ್ತಿ ಮಾಡೋದಿಲ್ಲ. ನಾರಾಯಣಮೂರ್ತಿಯವರು ಕೊಂಡ್ಕೊಳ್ಳೋದು ಜಾಸ್ತಿ.
ಬಟ್ ನೀವು ಸಮಾಜ ಅಂತ ಬಂದಾಗ ಯಾರಾದರೂ ದಾನಿಗಳು ಮುಂದೆ ಇದು ಏನಾದರೂ ನಮಗೆ ನೆರವು ಕೊಡಿ ಅಂತಂದಾಗ ಕೋಟಿ ಕೋಟಿ ಕೊಟ್ಟಿದ್ದೀರಿ.
ಅದು ನಂದು ಎರಡು ವಿಧವಾಗಿ ಯೋಚನೆ ಇದೆ. ಸ್ವಂತಕ್ಕೆ ನಾನು ಖರ್ಚು ಮಾಡೋದು 10 ಸರ್ತಿ ಇಲ್ಲ 100 ಸರ್ತಿ ಯೋಚನೆ ಮಾಡ್ತೀನಿ. ಮನೆಗೆ ಖರ್ಚು ಮಾಡೋದು ಒಂದು 10,000 ಸರ್ತಿ ಯೋಚನೆ ಮಾಡ್ತೀನಿ. ಸುಳ್ಳು ಸುಳ್ಳು ತೊಗೋಬೇಕಾ, ಜಾಗ ಇರೋದಿಲ್ಲ, ಯಾಕೆ ಬೇಕು, ಸಣ್ಣ ಮನೇಲಿ ಇರ್ತೀವಿ ನಾವು, ಇದ್ವಿ ಇಷ್ಟು ವರ್ಷ, ಈಗ ಸ್ವಲ್ಪ ದೊಡ್ಡ ಮನೇಲಿ ಇರ್ತೀವಿ ಅಲ್ಲೇ. ಆದರೆ ಅದು ಸಮಾಜಕ್ಕೆ ಬಂದಾಗ ಬಹುಜನ ಹಿತಾಯ ಬಹುಜನ ಸುಖ ಅಂದಾಗ ನನಗೆ ಆ ದುಡ್ಡಿನ ಬೆಲೆನೇ ನೋಡೋದು, ಕ್ವಾಂಟಿಟಿನೇ ನೋಡೋದಿಲ್ಲ. ಅದು ಕೋಟಿ ಆದರೂ ಕೊಡ್ತೀನಿ. ನನ್ನ ಸ್ವಂತಕ್ಕೆ ನಾನು ಕೋಟಿ ಖರ್ಚಲ್ಲ, 10,000 ರೂಪಾಯಿ ಇಲ್ಲ 1,000 ರೂಪಾಯಿನೂ ಖರ್ಚು ಮಾಡ್ಕೊಳ್ಳಲ್ಲ.
ನಾರಾಯಣ ಮೂರ್ತಿಯವ್ರನ್ನ ನೀವು ಒಂದು ಸಾರಿ ಸಾಲ ಕೇಳಿದ್ರಂತೆ, ಅದು ನಮ್ಮ ರಾಜ್ಯದಲ್ಲಿರುವಂಥ ಈ ದೇವದಾಸಿ ಮಹಿಳೆಯರಿಗೆ ಏನಾದರೂ ಒಂದು ಅನುಕೂಲ ಮಾಡಬೇಕು ಅಂತೇಳಿ.
ಹೌದು ಹೌದು ಹೌದು, ಸಾಲ ಅಲ್ಲ, ಸಾಲ ಅಲ್ಲ.
ಏನದು? ಹಾಂ,
ನಾನು ನಾರಾಯಣಮೂರ್ತಿಗೆ, ನಾನು ದೇವದಾಸಿಯರಿಗೆ ಬ್ಯಾಂಕ್ ಗ್ಯಾರಂಟಿ ನಿಲ್ಲಬೇಕಿತ್ತು 3 ಕೋಟಿ ರೂಪಾಯಿಗೆ. ನಾನು ಯಾವುದೇ ಒಂದು ಹಣದ ವಿಚಾರದಲ್ಲಿ ನಾನಾಗಲಿ ನಾರಾಯಣಮೂರ್ತಿ ಆಗಲಿ ಒಬ್ರಿಗೊಬ್ರು ಮಾತಾಡ್ಕೋತೀವಿ ಅಂತ. ನಾನು ನಾರಾಯಣಮೂರ್ತಿಗೆ ಅಂತ ಡೈರೆಕ್ಟ್ಲಿ 3 ಲಕ್ಷ ಅಂದರೆ ನಾನೇ 3 ಕೋಟಿ ಕಟ್ಬೋದು, ಹಾಗೇನಿಲ್ಲ. ಅದು ನಾರಾಯಣಮೂರ್ತಿಗೆ ಹೇಳಿ ಕಟ್ತಿದ್ದೆ ನಾನು. ಅವ್ರಿಗೆ ಹೇಗೆ ಹೇಳೋಣ ಅಂತ ಯೋಚನೆ ಮಾಡಿದೆ. ಅವು ಎಲ್ಲ ಗಂಡಸ್ರಂಗೆ ಅವರು ಪೇಪರ್ ಓದ್ತಾ ಕೂತ್ಕೊಂಡಿದ್ರು. ನಾನು ಅಂದೆ ಇದೇ ಕರೆಕ್ಟ್ ಟೈಮ್ ಅವ್ರಿಗೆ ಹೇಳೋಣ ಅಂತ ಹೇಳಿದೆ. ನಾರಾಯಣಮೂರ್ತಿಯವರೇ, ನಾನು ಒಂದು ಡೈಮಂಡ್ ನೆಕ್ಲೆಸ್ ತೊಗೊಂಡಿದ್ದೀನಿ, ಅದಕ್ಕೆ 3 ಕೋಟಿ ಆಗುತ್ತೆ. ಅದಾದಮೇಲೆ ಅದನ್ನು ನಾನು ಹಾಕ್ಕೊಂಡು ನಾನು ಒಂದು ಮದುವೆಗೆ ಹೋಗ್ತೀನಿ, ಅಲ್ಲಿ ಕಳ್ಕೊತೀನಿ, ಅವಾಗ ನಿಮ್ಮ ರಿಯಾಕ್ಷನ್ ಏನು ಅಂತ. ಅಂದರೆ ಅಕಸ್ಮಾತ್ ಆ ಹೆಣ್ಣು ಮಕ್ಕಳು ದೇವದಾಸಿಯರು 10,000 ರೂಪಾಯಿ ಅಂದರೆ 3 ಕೋಟಿ ರೂಪಾಯಿನ ಡಿಫಾಲ್ಟ್ ಮಾಡಿದರೆ ನಾನು ಕಳ್ಕೊಳ್ಳೋಕ್ಕೆ ರೆಡಿ ಇರಬೇಕು. ಅದು ನಾರಾಯಣಮೂರ್ತಿಯವ್ರಿಗೂ ತಿಳಿಬೇಕು ಅದನ್ನು. ನನ್ನ ಹೆಂಡತಿ ಏನೋ ಒಂದು ಅಡ್ವೆಂಚರ್ ಮಾಡೋಕೆ ಹೊರಟಿದ್ದಾಳೆ, 3 ಕೋಟಿಗೆ ನಿಲ್ತಾಳೆ, ಗ್ಯಾರಂಟಿ, ಇನ್ ಕೇಸ್ ಅವ್ರು ದುಡ್ಡು ಕೊಡಲಿಲ್ಲ ಅಂದರೆ ಇವಳೇ ಕಟ್ಟಬೇಕಾಗುತ್ತೆ ಅಂತ ಸುಮ್ಮನೆ ಕೇಳಿದೆ ಈ ಥರ. ಅವರು ಪೇಪರ್ ಅದನ್ನು ತೆಳಗಿಟ್ಬಿಟ್ಟು ಹೇಳಿದರು, ಇದೆಲ್ಲ ಸುಳ್ಳು, ನೀನು ಶಾನುಭೋಗ್ರ ಕುಟುಂಬದಿಂದ ಬಂದವಳು, ನಾನು ಶಾನುಭೋಗ್ರು ನಮ್ಮ ಕುಲಕರ್ಣಿ ನನ್ನ ಸರ್, ನೀವು ಹಾಗೆ ಲೆಕ್ಕ ಗಿಕ್ಕ ಎಲ್ಲ ಸರಿಯಾಗಿ ಇಟ್ಟಿರ್ತೀರಿ, ಹಾಗೆ ಕಳ್ಕೊಳ್ಳಲ್ಲ ನೀವು. ಮದುವೆಗೆ ಹೋದ್ರು ನೀನು ನೆಕ್ಲೆಸ್ ಹಾಕ್ಕೊಂಡು ಸಹಿತ ಕಳ್ಕೊಂಡು ಬರೋಲ್ಲ, ಅದು ಇಟ್ಕೊಂಡೇ ಬರ್ತೀಯ ಯಾವಾಗಲೂ. ಎರಡನೇದು, ನೀವು 3 ಕೋಟಿ ನೆಕ್ಲೆಸ್ ಕೊಳ್ಳೋದೇ
ಕ್ಷಮಿಸಿ.
ಎಷ್ಟು ವರ್ಷದಿಂದ ನೋಡಿದ್ದೀನಿ, 3 ಕೋಟಿ ನೆಕ್ಲೆಸ್ನೇ ಕೊಳ್ಳೋದೇ ಇಲ್ಲ. ನಿಮ್ಗೆ ನಿಜವಾಗಿ ಏನು ಬೇಕು ಹೇಳು ಅಂತ ನಾನು ಹೇಳಿದೆ. ನನ್ನ ಬ್ಯಾಂಕ್ ಗ್ಯಾರಂಟಿ ನಿಲ್ತೀನಿ. ಯಾಕೆ ಅಂದರೆ ಅವ್ರು ಹೇಳಿದೆ, ಅವ್ರಿಗೆಲ್ಲರಿಗೂ ನಾನು ಹೆಲ್ಪ್ ಮಾಡಿದೆ. ಸರ್, ನಿನ್ನ ಮನಸ್ಸಾಗಿದ್ರೆ ಇಲ್ಲ, ಅದನ್ನ ಯಾಕೆ ಸುತ್ತಿ ಬಳಸಿ ಹೇಳಬೇಕು ಅಂತ.
ನೀವು ಮನೆಯಲ್ಲಿ ನಾರಾಯಣ ಮೂರ್ತಿ ಅವ್ರನ್ನ ಹೇಗೆ ಕರೆಯೋದು?
ಮೂರ್ತಿ ಅಂತ ಕರಿತೀನಿ, ಯಾಕಂದರೆ ಮದುವೆಗಿಂತ ಮುಂಚಿನಿಂದ ಅವ್ರಿಗೆ ಪರಿಚಯ ಇತ್ತು, ಅದಕ್ಕೆ ನಾನು ಮೂರ್ತಿ ಅಂತಲೇ ಕರಿತೀನಿ.
ಮೊಟ್ಟ ಮೊದಲ ಬಾರಿ ಅವ್ರು ನೋಡಿದ್ದೆಲ್ಲಿ, ಯಾವಾಗ?
ಪುಣೆದಲ್ಲಿ 1974 ಅಕ್ಟೋಬರ್ದಲ್ಲಿ.
ಅಲ್ಲಿಂದ ಲವ್ ಶುರು ಆಯಿತಾ?
ಇಲ್ಲ, ನನ್ನ ಪುಸ್ತಕ ಓದಿ ನೀವು? ಇಲ್ಲ, ನನಗೆ ಅವ್ರ ಫ್ರೆಂಡ್ ಅಂತಿದ್ರು ಎಷ್ಟೋ ವರ್ಷ.
ಈಗ ನೀವು ಟೆಲ್ಕೋ ಕಂಪ್ನಿಯಲ್ಲಿ ಪುಣೆದಲ್ಲಿ ಕೆಲಸ ಮಾಡ್ತಿದ್ರಲ್ವ, ಆ ಒಂದು ಜೀವನ ಹೇಗಿತ್ತು ಮೇಡಮ್?
ಹಾಂ, ಅದು ಒಬ್ಬ ಸಾಧಾರಣ ಸಾಫ್ಟ್ವೇರ್ ಇಂಜಿನಿಯರ್ ಜೀವನ ಥರ ಇತ್ತು. ಮುಂಜಾನೆದ್ದು ಬಸ್ ಹತ್ತಿ ಹೋಗ್ತಿದ್ದೆ, ಕೆಲಸ ಮಾಡ್ತಿದ್ದೆ, ಸಾಯಂಕಾಲ ಬರ್ತಿದ್ದೆ. ನಾರಾಯಣ ಮೂರ್ತಿಯವರು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ನಾವಿಬ್ಬರು ಸಾಯಂಕಾಲ ಹೊರಗೆ ಹೋಗ್ತಿದ್ವಿ, ಎಲ್ಲ ಫ್ರೆಂಡ್ಸನ್ನ ಮೀಟ್ ಮಾಡ್ತಿದ್ವಿ. ಸಾಮಾನ್ಯವಾಗಿ ಒಂದು 24, 25 ವಯಸ್ಸಿನ ಯುವಕ ಯುವತಿಯರು ಹೇಗಿರ್ತಿದ್ರು ಹಾಗೇ ಇದ್ವಿ ನಾವು. 4 ಮಂದಿ ಹಾಗೇ ಇದ್ವಿ, ನಾವೇನು ವಿಶೇಷ ಇರಲಿಲ್ಲ.
ನೀವು ಅವಾಗೆಲ್ಲ ಜೀನ್ಸ್ ಪ್ಯಾಂಟು ಟೀ ಶರ್ಟು ಹಾಕ್ಕೊಂಡು ಬಾಬ್ ಕಟ್ ಮಾಡ್ಕೊಂಡಿದ್ರಿ ಅಂತ ನಾನು ಕೇಳಿದ್ದೀನಿ.
ಹೌದು
ಸೊ ಈಗ ಇಮಿಡಿಯೇಟಾಗಿ ನೀವು ಆ ದಿನಗಳಲ್ಲೇ ನೀವು ಸಾರಿ ಮತ್ತು ಕುಪ್ಸಕ್ಕೆ ನೀವು ಬಂದದ್ದು ಹೇಗೆ? ಏನಾದರೂ ಹಿಂದೆ ಏನಾದರೂ ಒಂದು ಇನ್ಸಿಡೆಂಟ್ ಏನಾದರೂ ಇದೆಯಾ ಅದ್ರ ಹಿಂದೆ?
ಹೌದು, ಯಾಕೆಂದ್ರೆ ನಾನು ಅಲ್ಲಿ ತಾಂತ್ರಿಕ ವಿಭಾಗದಲ್ಲಿ ಕೆಲಸ ಮಾಡೋದ್ರಿಂದ ನನಗೆ ಅದು ಅನುಕೂಲವಾಗಿರೋ ಡ್ರೆಸ್ ಇರ್ತಿತ್ತು, ಸೀರೆ ಗೀರೆ ಸಿಕ್ಕೋತಿತ್ತು, ಸೆರಗು ಅದನ್ನೆಲ್ಲ. ಮುಂದೆ ನಾನು ದೇವದಾಸಿಯರ ಜೊತೆ ಕೆಲಸ ಮಾಡಿದಾಗ ನಮ್ಮ ತಂದೆ ಹೇಳಿದರು, ನಿನಗೆ ಜನ ರಿಲೇಟೇಬಲ್ ಆಗಬೇಕು ಅಂದರೆ ಅವ್ರನ್ನ ಎಕ್ಸೆಪ್ಟ್ ಮಾಡ್ಕೊಳಕ್ಕೆ ನೀನು ರಿಲೇಟೇಬಲ್ ಆಗಬೇಕು, ಅದಕ್ಕೆ ನೀನು ಸಾಮಾನ್ಯ ಜನರ ಹಾಗೆ ನೀನು ಸೀರೆ ಉಟ್ಟು ಜಡೆ ಕಟ್ಟಿ ಅಂದರೆ ಅವ್ರ ಜೊತೆಗೆ ನೀನು ಒಂದಾಗ್ಲಿಕ್ಕೆ ಸಾಧ್ಯವಿದೆ, ನಿನ್ನ ಬೇರೆ ಡ್ರೆಸ್ನಿಂದ ಅವ್ರು ನಿನಗೆ ಎಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಅಂದರು.
ಸೊ ನಿಮ್ಮ ಮೇಲೆ ಪ್ರಭಾವ ಬೀರಿರುವಂಥ ವ್ಯಕ್ತಿ ಮತ್ತು ವ್ಯಕ್ತಿತ್ವ ಯಾರಾದರೂ ಇದ್ದಾರೆ?
ಒಬ್ಬರಿಲ್ಲ, ಅನೇಕ ಜನರು ಅನೇಕ ಅನೇಕ ವೇಳೆಗೆ ಬೇರೆ ಬೇರೆ ಜನರಾಗಿದ್ದಾರೆ, ಒಬ್ಬರೇ ವ್ಯಕ್ತಿಯಿಂದ. ಎನಿತು ಜನರಿಗೆ ಎನಿತು ಜನ್ಮಗಳಿಗೆ ನಾನು ಎನಿತು ಋಣಿಯೋ, ಹಾಗೆ ನೋಡಿದರೆ ಈ ಜನ್ಮವೆಂಬುದು ಒಂದು ಋಣದ ಗಣಿಯು.
ಬೆಂಗಳೂರು IT hub ಆಗೋದಕ್ಕೆ ನಿಮ್ಮ ಕೊಡುಗೆ, ನಿಮ್ಮ ಪಾತ್ರವೂ ಕೂಡ ಇದೆ.
ನಾರಾಯಣಮೂರ್ತಿ ಅವರ ಪಾತ್ರ ಇದೆ.
ನಿಮ್ಮಿಬ್ಬರದ್ದು ಕೂಡ ಇದೆ, ನಿಮ್ಮ ಜೊತೆಗೆ ಇರುವಂಥ ಕೊಲೀಗ್ಸು ಕೂಡ ಇದೆ. ಈಗ IT ಕ್ಷೇತ್ರದಲ್ಲಿ ಇಷ್ಟೊಂದು ದೈತ್ಯವಾಗಿ ಬೆಳೆದಿರುವಂಥ ಸಂದರ್ಭದಲ್ಲಿ IT ಕ್ಷೇತ್ರದಲ್ಲಿ ಕೆಲಸ ಮಾಡೋರಿಗೆ ತಾವು ಏನು ಹೇಳೋಕೆ ಇಷ್ಟಪಡ್ತೀರಿ?
ನಾನೇನು ಹೇಳಬೇಕು ಅಂತ ಇದ್ದೀನಿ ಅಂದರೆ, ಹೆಣ್ಮಕ್ಳಿಗೂ ಗಂಡಸರಿಗೂ ಯಾರಿಗೆ ಅಲ್ಲ, ನಿಮ್ಮ ಫ್ಯಾಮಿಲಿ ಸುಖವಾಗಿರಬೇಕು ಅಂತಿದ್ದರೆ ಒಬ್ರಿಗೊಬ್ರು ನೀವು ಸಹಾಯ ಮಾಡಬೇಕು ಅಂತೀನಿ.
ಇಬ್ಬರಿಗೂ ಹೇಳಿ.
ಪರಸ್ಪರ ಪೂರಕ ನೀವು ಸಹಾಯ ಮಾಡಿದ್ರೆ, ಯಾಕಂದರೆ IT ಕೆಲಸದಲ್ಲಿ ಒತ್ತಡಗಳಿರ್ತದೆ ಅಲ್ಲ, ಎಲ್ಲ ಕೆಲಸದಲ್ಲೂ ಇರ್ತದೆ, ಅದು ಡೆಡ್ಲೈನ್ ಬೇಗ ಇರ್ತದೆ. ಹೀಗಾಗಿ ಒಂದು ಮನೆ ನಡೆಸ್ಬೇಕಾದ್ರೆ ಪೇಷನ್ಸ್ ಬೇಕಾಗ್ತದೆ. ಆಮೇಲೆ ಇಬ್ಬರು ಅದೇ ಕೆಲಸದಲ್ಲಿ ಇತ್ತಂದರೆ ಒಬ್ರಿಗೊಬ್ಬರಿಗೆ ಪೂರಕವಾಗಿ ಸಹಾಯ ಮಾಡಿದ್ರೆ ಮಾತ್ರ ಈ ಕೆಲಸದಲ್ಲಿ ನೀವು ಸಕ್ಸಸ್ಫುಲ್ ಆಗ್ತೀರಿ.
ITಯಲ್ಲಿ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾರೆ, ಆದರೆ ಫ್ಯಾಮಿಲಿಯಲ್ಲಿ ನೆಮ್ಮದಿ ಕಳ್ಕೊತಾ ಇದ್ದಾರೆ ಅನ್ನೋ ಮಾತಿದೆ, ಒಪ್ತೀರಾ?
ಅಲ್ಲ, ನೀವು ತೊಗೊಂಡಾಗ ಯಾಕೆ ಲಕ್ಷ ಕೋಟಿಗಳಿದ್ರೂ ನಾವೇನು ನೆಮ್ಮದಿ ಕಳ್ಕೊಂಡಿಲ್ವಲ್ಲ. The way you look at it, ದುಡ್ಡು ಗಳಿಸಿದ ತಕ್ಷಣ ನೆಮ್ಮದಿ ಕಳ್ಕೊಬೇಕು ಅಂತ ಎಲ್ಲಿಯೂ ಬರೆದಿಟ್ಟಿಲ್ಲ. ದುಡ್ಡು ಅನ್ನೋದು ಹೇಗಿರುತ್ತೆ ಅಂದರೆ ನೀವು ಹೇಗೆ ಉಪಯೋಗಿಸ್ಕೋತೀರ ಅದ್ರ ಮೇಲೆ ಇರ್ತದೆ.
ವಿದೇಶಿಗರು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಆಸಕ್ತಿ ಪಡ್ತಾ ಇದ್ದಾರೆ, ಆದರೆ ಇಲ್ಲಿ IT ಬಂದ ಮೇಲೆ ನಮ್ಮ ಭಾರತೀಯರೇ ನಮ್ಮ ಸಂಸ್ಕೃತಿಯನ್ನು ಮರೀತಾ ಇದ್ದಾರೆ, ಲಿವಿಂಗ್ ರಿಲೇಷನ್ಶಿಪ್ಪು ಜಾಸ್ತಿ ಆಗ್ತಾ ಇದೆ.
ಯಾಕೆಂದರೆ ಹೊರಗಡೆ ಎಕ್ಸ್ಪೋಜರ್ ಸಿಕ್ಕಿದೆ ಈಗ ಜನರಿಗೆ. ಮುಂಚೆ ಆ ಥರ ಎಕ್ಸ್ಪೋಜರ್ ಇರಲಿಲ್ಲ, ಮತ್ತು ಅವ್ರಿಗೆ ಚಾಯ್ಸ್ ಸಿಕ್ಕಿದೆ. ಮುಂಚೆ ಹೆಣ್ಣುಮಕ್ಕಳಿಗೆ ಚಾಯ್ಸ್ ಇರ್ತಿದ್ದಿಲ್ಲ, ಈಗ ಕೆಲಸ ಮಾಡುವ ಹೆಣ್ಣು ಮಕ್ಕಳಿಗೆ ಚಾಯ್ಸ್ ಇದೆ, ಮತ್ತು ಸಮಾಜದ ಬಂಧನ ಇಲ್ಲ, ಮತ್ತು ಈಗಿನ ಎಕ್ಸ್ಪೋಜರ್ ಇದೆ. ಅದಕ್ಕೆ ಅದು ಅವ್ರ ಚಾಯ್ಸ್, ಅದು ಎಲ್ಲರೂ ಆಗಿರ್ತಾರೆ ಅಂತೇನಿಲ್ಲ, ಅವರ ಚಾಯ್ಸ್ ಅದು.
ನಿಮ್ಮ ಅಳಿಯ ರಿಷಿ ಸುನಕ್ ಬಗ್ಗೆ ಏನು ಹೇಳ್ತೀರಿ?
ಊರಿಗೆ ಅರಸನಾದರೂ ತಾಯಿಗೆ ಮಗನೇ.
ಮಗಳು ಅಕ್ಷತಾ ಬಗ್ಗೆ
ಅಂತ ಅವಳು ಭಾಳ ಒಳ್ಳೆ ಹುಡುಗಿ. ಅವಳಿಗೂ ಎಜುಕೇಷನಲ್ಲಿ ಭಾಳ ಇಂಟ್ರೆಸ್ಟ್ ಇದೆ. ಅವಳು ಪ್ರೈಮ್ ಮಿನಿಸ್ಟರ್ ಹೆಂಡತಿ ಇದ್ದಾಗ ಡೌನಿಂಗ್ ಸ್ಟ್ರೀಟ್ನಲ್ಲಿ 10 ಡೌನಿಂಗ್ ಸ್ಟ್ರೀಟ್ನಲ್ಲಿ ಲರ್ನಿಂಗ್ ಅಟ್ 10 ಅಂತ ಹೇಳಿ ಒಂದು ಪ್ರೋಗ್ರಾಮ್ ತೆಗೆದು ಅವರ ದೇಶದ ಬೇರೆ ಬೇರೆ ಕೋನಗಳಿಂದ ಮಕ್ಕಳನ್ನ ಕರೆಸಿ ಅವ್ರ ಜೊತೆಗೆ ಭಾಳ ಚೆನ್ನಾಗಿರೋ ಪ್ರೋಗ್ರಾಮ್ ಮಾಡ್ತಿದ್ಲು. ನಾನು ಒಂದು ಪ್ರೋಗ್ರಾಮ್ ಹೋಗಿದ್ದೆ. ಉದಾಹರಣೆಗೆ ವಿಂಬಲ್ಡನ್ ಅದು ಇಂಗ್ಲೆಂಡಿನ ಒಂದು ವಿಶಿಷ್ಟವಾದ ಜಾಗ. ಅಲ್ಲಿ ಆಟ ವರ್ಷಕ್ಕೆಲ್ಲ ಆಟ ಇರ್ತದೆ. ಅದ್ರ ಬಗ್ಗೆ ಒಂದು ಪ್ರೋಗ್ರಾಮ್ ಮಾಡಿದ್ಲು ನಾವು ಹೋದಾಗ. ಆಮೇಲೆ ಒಂದು ಸರ್ತಿ ಮಕ್ಕಳಿಗೆ ಟೂರ್ ಮಾಡಿಸ್ತಾ ಇದ್ಲು 10 ಡೌನಿಂಗ್ ಸ್ಟ್ರೀಟ್. ಇಲ್ಲಾಂದ್ರೆ ಅವ್ರು ನೋಡ್ಲಿಕ್ಕಾಗೋದಿಲ್ಲ, ಅವ್ರ ಜೀವನದಲ್ಲಿ ಅಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ ಅಂತ ಅವ್ರನ್ನ ಕರಿತಿದ್ಲು. ಅಲ್ಲಿ ವಾರ್ ವೆಟ್ರನ್ ಜೊತೆ ಕೆಲಸ ಮಾಡ್ತಿದ್ಲು. ಸೊ ಅವಳು ಬಹಳ ಕರುಣಾಮಯಿ.
ಮಗ ರೋಹನ್ ಬಗ್ಗೆ ಏನು ಹೇಳ್ತೀರಿ?
ಏನು ಎಲ್ಲ ತಾಯಿಗೆ ಮಕ್ಕಳು ಹೊಳ್ದು ಏನಿರ್ತದೆ, ಅವ್ರು ಭಾಳ ಹಾರ್ಡ್ ವರ್ಕಿಂಗು ಮತ್ತು ಅವನಿಗೆ ತುಂಬ ಸಾಹಿತ್ಯದಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಹೇಳಿ ಬಯಸ್ತೇನೆ ನಾನು.
ಈಗ ಸರೋಜಿನಿ ಮಹಿಷಿ ವರದಿ ಇದೆಯಲ್ವಾ, ಅದು ಜಾರಿ ಆಗಬೇಕು ಅನ್ನುವಂಥದ್ದು ಮೊದಲಿಂದ ಕೇಳ್ಕೊಂಡು ಬಂದಿರುವಂಥ ಪ್ರಶ್ನೆ. ನಿಮ್ಮ ಅಭಿಪ್ರಾಯ ಏನು? ಯಾಕಂದರೆ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಒಂದು ಆದ್ಯತೆ ಸಿಗಬೇಕು ಅನ್ನೋದು.
ಇದು ತಕ್ಷಣ ಹೇಳುವ ಒಂದು ಇದು ಅಲ್ಲ, ಪ್ಲ್ಯಾಟ್ಫಾರ್ಮ್ ಅಲ್ಲ. ಉದ್ಯೋಗದಲ್ಲಿ ಕನ್ನಡಿಗರು ಸಿಗಬೇಕು, ಅದರ ಜೊತೆಗೆ ಮೆರಿಟು ಇರಬೇಕಾಗ್ತದೆ. ಯಾಕೆಂದರೆ ನಾವು ಬೇರೆ ಕ್ಲೈಂಟ್ ಜೊತೆಗೆ ನಾವು ಮಾತಾಡ್ಬೇಕಾದ್ರೆ ಬರೀ ನಮ್ಮ ಭಾಷೆ ಒಂದೇ ಅಲ್ಲ, ಭಾಷೆಯ ಜೊತೆಗೆ ಆ ಗುಣಮಟ್ಟ ಇರಲಿಲ್ಲ ಅಂದರೆ ಒಂದು ಯಾವುದೇ ಬಿಸ್ನೆಸ್ ನಡೆಯೋದಿಲ್ಲ. ಗುಣಮಟ್ಟವೂ ಭಾಷೆಯೂ ಒಟ್ಟಿಗೆ ಬರಬೇಕು. ಈಗ ನಾವಿಲ್ವಾ, ನಾರಾಯಣಮೂರ್ತಿ ಇಲ್ವಾ, ಗುಣಮಟ್ಟವೂ ಇದೆ, ಕನ್ನಡ ಭಾಷೆಯೂ ಇದೆ. ನಾನಿಲ್ವಾ, ಗುಣಮಟ್ಟವೂ ಇದೆ, ಭಾಷೆ ಇದೆ. ಗುಣಮಟ್ಟ ಒಂದರಿಂದಲೇ ಆಗೋದಿಲ್ಲ, ಗುಣಮಟ್ಟ ಜೊತೆಗೆ ಭಾಷೆನೂ ಬರಲಿ, ಅವಾಗ ಮಾತ್ರ ಒಂದು ಬಿಸ್ನೆಸ್ ಆಗ್ಲಿಕ್ಕೆ ಸಾಧ್ಯವಿದೆ.
ಬೆಳಗಾವಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ, ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಂಥ ಸಂದರ್ಭದಲ್ಲಿ ನಾರಾಯಣಮೂರ್ತಿಯವರು ಅದರ ಉದ್ಘಾಟಕರಾಗಿ ಬಂದಿದ್ದರು. ಆವಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು, ಪಾಟೀಲ್ ಪುಟ್ಟಪ್ಪನವರು ಕೂಡ ಕಾರ್ಯಕ್ರಮದಲ್ಲಿದ್ದರು. ಒಂದು ಮಾತನ್ನು ಹೇಳಿದರು, ಏನು ಅಂದರೆ ನಮ್ಮ ಕನ್ನಡ ತಂತ್ರಾಂಶ ಬೆಳೆಯಬೇಕು ಅಂಥೇಳಿ. ಈಗ ಇಷ್ಟು ವರ್ಷ ಆಗಿದೆ, ನಮ್ಮ ಕನ್ನಡ ತಂತ್ರಾಂಶ ನಾವು ಅಂದ್ಕೊಂಡ ಹಾಗೆ ಬೆಳೆದಿದೆಯಾ?
ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೊಂದು. ಆದರೆ ತಮಿಳ್ನಾಡಲ್ಲಿ ಬೆಳೆದಿದೆ, ಆಂಧ್ರದಲ್ಲಿ ಬೆಳೆದಿದೆ, ತಮಿಳ್ನಾಡಲ್ಲಿ ಭಾಳ ಚೆನ್ನಾಗಿ ಬೆಳೆದಿದೆ. ಅದಕ್ಕೆ ಆದ್ಯತೆ ಕೊಟ್ಟು ಮಾಡಬೇಕು ಅದನ್ನು.
ಯಾರು ಮಾಡಬೇಕು?
ಅದು ಡಿಪೆಂಡ್ಸ್ ಯಾರಿಗೆ ಬೇಕು ಅನ್ನೋರು. ಈಗ ನಮಗೆ ಅದು ಸಿಟಿಯಲ್ಲೆಲ್ಲರೂ ಇಂಗ್ಲೀಷ್ ಮಾಡಿ ಮುಗಿಸ್ಬಿಡ್ತಾರೆ, ಹಳ್ಳಿಗಳಲ್ಲಿ ಮಾಡಬೇಕು ಅಂದ್ರೆ ಅದೊಂದು ಪ್ರೋಗ್ರಾಮ್ ಮಾಡಬೇಕು. ಅದ್ರ ಮೇಲೆ ಯಾವುದೇ ಕಷ್ಟಪಡ್ತಾರೆ ಯಾವುದೂ ಸಿಗೋದಿಲ್ಲ. Everything has expense except mother's love. ತಾಯಿಯ ಪ್ರೀತಿ ಅನ್ನೋದಕ್ಕೆ ಮಾತ್ರ ಅದು ನಿಮಗೆ ಬಿಟ್ಟಿಯಾಗಿ ಸಿಗುತ್ತೆ, ಉಳಿದದ್ದು ಯಾವುದೂ ಬಿಟ್ಟಿಯಾಗಿ ಸಿಗೋದಿಲ್ಲ. ಅದು ಕಷ್ಟವಿಲ್ಲರೂ ಸಿಗುತ್ತೆ ತಾಯಿ ಪ್ರೀತಿ, ಉಳಿದಕ್ಕೆಲ್ಲ ಕಷ್ಟಪಟ್ಟು ಮಾಡಬೇಕು ಅದನ್ನು.
infosys ಪ್ರತಿಷ್ಠಾನದ ವತಿಯಿಂದ ತಾವು ಸಾಕಷ್ಟು ಜನರಿಗೆ ನೆರವಾಗಿದ್ರಿ, ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರಿ, ನಿಮ್ಮ ಮುಂದಿನ ಕಾರ್ಯಯೋಜನೆಗಳು ಏನು?
ನಾನು ಹೋದ ವರ್ಷ infosys ಪ್ರತಿಷ್ಠಾನದ ನಿವೃತ್ತಿಯನ್ನು ಮಾಡಿ ತೊಗೊಂಡು ರಾಜ್ಯಸಭೆಗೆ ಬಂದಮೇಲೆ ಅದರೊಳಗೆ ನಾನು ಪ್ರತಿಷ್ಠಾನ ಮಾಡ್ತಾ ಇಲ್ಲ. ಈಗ ನಾನು ಮಾಡ್ತಿರೋದು ಕೇವಲ ರಾಜ್ಯಸಭೆಯ ಕೆಲಸ.
ನಿಮ್ಮ ಅಭಿಮಾನಿಗಳಿಗೆ ನಮ್ಮ ವಾಹಿನಿಯ ಮೂಲಕ ಕೊನೆಯದಾಗಿ ಏನಾದರೂ ಹೇಳೋದಿದೆಯಾ?
ಹೇಳ್ತೀನಿ, ಸ್ತ್ರೀಯರಿಗೆ ಮುಂಚೆ ಹೇಳ್ತೀನಿ. ನಾನು ಸ್ವಲ್ಪ ಸ್ತ್ರೀ ಪಕ್ಷಪಾತಿ, ಅದಕ್ಕೆ ಮಹಿಳೆಯರೇ, ನಾನು ಯಾವಾಗಲೂ ಹೇಳ್ತೀನಿ, ಒಬ್ಬ ಸ್ತ್ರೀ ಅಂದರೆ ಒಂದು ಆನೆ ಇದ್ದಂತೆ. ಆನೆಗೆ ಅಪಾರವಾದ ಬಲ ಇರುತ್ತೆ, ಆದರೆ ಆನೆಗೆ ಅದರ ಅರಿವಿರುವುದಿಲ್ಲ. ಅದೇ ಥರ ನಿಮಗೆ ಅಪಾರವಾದ ಬಲ ಇದೆ. ಕಲಿಯುವ, ಕಲಿಸುವ ಅಂತಃಕರಣ, ಪ್ರೀತಿ, ಎಲ್ಲರಿಗಿಂತ ಹೆಚ್ಚು ಹ್ಯೂಮನ್ ರಿಲೇಷನ್, ಅಂದರೆ ಮಾನವೀಯ ಅಂತಃಕರಣಗಳ ಒಂದು ರಿಲೇಷನ್, ಸಂಬಂಧ ಎಲ್ಲರಿಗಿಂತ ಚೆನ್ನಾಗಿ ನಿಮಗೆ ತಿಳಿದಿದೆ. ಆದ್ದರಿಂದ ನೀವು ನಿಮಗಿರುವ ವೇಳೆಯನ್ನು ನಷ್ಟ ಮಾಡಿಕೊಳ್ಳದೇ ಆತ್ಮವಿಶ್ವಾಸದಿಂದ ಕೆಲಸವನ್ನು ಮುಂದುವರಿಸಿ, ಸದಾಕಾಲವೂ ಧನಾತ್ಮಕವಾಗಿ ಯೋಚನೆ ಮಾಡಿ, ಏನೋ ಒಂದು ಹೊಸದನ್ನು ಕಲೀಲಿಕ್ಕೆ ಪ್ರಯತ್ನ ಪಡಿ. ಸಾಮಾನ್ಯವಾದ ಇದರೊಳಗೆ ಸೀರೆ ಒಡವೆಗಿಂತ ನೀವು ಅದನ್ನು ಮೇಲೆ ಬಿಟ್ಟು ಮೇಲೇರಿ ಹೊಸದೊಂದು ಕಲಿತು ಹೊಸ, ಆಮೇಲೆ ನೀವು ಕಾನೂನು, ನಿಮಗಿರುವ ಬಾಧ್ಯತೆಗಳು, ನಿಮಗಿರುವ ಹಕ್ಕುಗಳ ಬಗ್ಗೆ ತಿಳ್ಕೊಳ್ಳಿ ಮತ್ತು ಅದನ್ನು ಸರಿಯಾದ ರೀತಿಯಿಂದ ಉಪಯೋಗಿಸ್ಕೊಳ್ಳಿ. ಆತ್ಮವಿಶ್ವಾಸವೇ ನಿಮ್ಮ ಸೌಂದರ್ಯದ ಕಾರಣ ಅಂತ ನಾ ಹೇಳಬಲ್ಲೆ. ಅದೇ ನಿಮ್ಮ ಒಡವೆ. ಕಂಪ್ಯಾಷನ್ ಮತ್ತು ಅಥವಾ ಮಾನವೀಯ ಸಂಬಂಧಗಳು, ಕಂಪ್ಯಾಷನ್, ಆತ್ಮವಿಶ್ವಾಸವನ್ನೇ ಒಬ್ಬ ಸ್ತ್ರೀಯ ಜೀವನವನ್ನು ನಿರ್ಣಯ ಮಾಡ್ತದೆ ಅಂತ ಹೇಳಬಲ್ಲೆ.
Thank you madam. ಸಾಕಷ್ಟು ಒಳ್ಳೆಯ ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ, ನಿಮ್ಮ ಅಭಿಮಾನಿಗಳಿಗೆ ತಿಳಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ. ಜೈ ಹಿಂದ್.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ತನಕ sudhamurthy ಬಾಯಿನಲ್ಲಿ ಬಂದಂಥ ಒಂದೊಂದು ಮುತ್ತಿನಂಥ ಮಾತುಗಳು, ಅದನ್ನು ಮತ್ತೆ ಎಕ್ಸ್ಪ್ಲೇನ್ ಮಾಡಿ ಹೇಳುವಂಥ ಅವಶ್ಯಕತೆಯೇ ಇಲ್ಲ. ಯಾಕಂತಂದರೆ ಸಿಂಪಲ್ ಆಗಿ ಅವರು ಹೇಳಿದರು, ಹೆಣ್ಮಕ್ಳಲ್ಲಿ ಆತ್ಮವಿಶ್ವಾಸ ಇರಬೇಕು, ಯಾರಿಗೂ ಹೆದರುವಂಥ ಅಗತ್ಯತೆ ಇಲ್ಲ, ಆಭರಣಕ್ಕಿಂತ ಆತ್ಮವಿಶ್ವಾಸ ಮೇಲು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈಗ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಕರೆಗೆ ಓಗೊಟ್ಟು ಆಗಮಿಸಿ ನಮ್ಮ ಜೊತೆ ಇಷ್ಟು ತನಕ ಮಾತನಾಡಿದಂಥ sudhamurthy ಮೇಡಮ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಹೇಳ್ತಾ, ಮತ್ತೊಂದು ದಿನ ಇಂಥ ಒಂದು ಗೆಸ್ಟ್ನೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Samyukta Karnataka ಡಿಜಿಟಲ್ ಮೀಡಿಯಾ, ಓದ್ತಾ ಇರಿ samyukta karnataka ದಿನಪತ್ರಿಕೆಯನ್ನು. ನಮಸ್ಕಾರ.